ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಕುಳಿತು ಮಾಡುವಂತಹ ಉಸಿರಾಟದ ವ್ಯಾಯಾಮದಲ್ಲಿ ಜಾನು ಶೀರ್ಷಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಜಾನು ಅಂದ್ರೆ ನಮ್ಮ ಮಂಡಿ, ಶಿರಸ್ ಅಂದ್ರೆ ನಮ್ಮ ತಲೆ. ಅಂದ್ರೆ ಜಾನುಗೆ ನಮ್ಮ ಶಿರಸ್ಸನ್ನು ತಾಗಿಸೋದು ಅಥವಾ ಮಂಡಿಗೆ ನಮ್ಮ ಶಿರಸ್ಸನ್ನು ತಾಗಿಸಿ ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮ ಇದು. ಇದು ಮಾಡೋದ್ರಿಂದ ನಮ್ಮ ಮಂಡಿಗಳ ಆರೋಗ್ಯ ಉತ್ತಮವಾಗ್ತದೆ. ನಮ್ಮ ಹಿಪ್ಪು ಅಥವಾ ನಮ್ಮ ಪುಷ್ಯಗಳು ಸದೃಢಗೊಳ್ತವೆ, ಪುಷ್ಯದ ಕೀಲಿನ ಭಾಗ ಸದೃಢಗೊಳ್ತದೆ ಮತ್ತು ನಮ್ಮ ದೇಹ ಮತ್ತು ಮನಸ್ಸು ಸದೃಢಗೊಳ್ಳೋದಕ್ಕೆ ತುಂಬಾ ತುಂಬಾ ಸಹಕಾರಿ. ಬನ್ನಿ, ಹೇಗ್ ಮಾಡೋದು ತೋರಿಸ್ಕೊಡ್ತೀನಿ, ಮಾಡ್ಕೊಳ್ತಾ ಹೋಗೋಣ. ಅಂತ ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡು ಕಾಲುಗಳನ್ನು ಜೋಡಿಸಿ ದಂಡಾಸನಕ್ಕೆ ಬಂದ್ಬಿಡ್ಬೇಕು. ಎರಡು ಕೈಗಳನ್ನ ದೇಹದ ಪಕ್ಕಕ್ಕಿಟ್ಟು ಇಲ್ಲಿ ನಿಮ್ಮ ಎಡಗಾಲನ್ನ ಮಡ್ಚ್ಕೊಳ್ಳಿ, ಬಲಗಾಲು ನೇರ ಇರಲಿ. ನಿಮ್ಮ ಕೈಯನ್ನ ಮೇಲಕ್ಕೆತ್ತಿ ಸ್ಟ್ರೆಚ್ ಮಾಡ್ಕೊಳ್ಳಿ. Inhale deeply, exhale. ನೋಡಿ, ಸಾಧ್ಯ ಆದಷ್ಟು ನಿಮ್ಮ ಪಾದಗಳನ್ನು ಇಟ್ಕೊಂಡು ಮಂಡಿನ ಟಚ್ ಮಾಡ್ಕೊಳ್ಳಿ. ಮತ್ತೆ ಇನ್ಹೇಲ್, ನೇರ ದೇಹ, ಎಕ್ಸೇಲ್. ಇನ್ಹೇಲ್, ಎಕ್ಸೇಲ್. ಸ್ವಲ್ಪ ಉಸಿರನ್ನು ನಿಲ್ಲಿಸ್ತಾ ಇನ್ಹೇಲ್. ಇದು ಆಪೋಸಿಟ್ ಕಾಂಪ್ಲಿಮೆಂಟರಿ ಎಕ್ಸಸೈಸ್ ಆಗಿ ಎಡಗಾಲ ನೀಡಿ ಮಾಡ್ಕೊಳ್ಳುವಂಥದ್ದು. ನೋಡಿ, ಆಪೋಸಿಟ್ ಸೈಡ್ಗೆ ಬಂದ್ಬಿಡೋಣ. ನೋಡಿ, ತಾಡಾಸನಕ್ಕೆ ಬಂದು ಕಾಲುಗಳನ್ನ ನೇರ ಇಟ್ಕೊಳ್ಳಿ. ನಿಮ್ಮ ಕೈಯನ್ನ ದೇಹದ ಪಕ್ಕಕ್ಕಿಟ್ಟು ಈಗ ಬಲಗಾಲನ್ನ ಮಡ್ಚ್ಕೊಳ್ಳೋಣ. ಎಡಗಾಲ ನೇರ ಇರಲಿ. ನಿಮ್ಮ ಎರಡು ಕೈಗಳನ್ನು ಮೇಲೆತ್ತಿ ಸ್ವಲ್ಪ ಹ್ಯಾಂಡ್ಸ್ ಅನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. Inhale deeply, exhale forward bending. ನೋಡಿ, ಸಾಧ್ಯ ಆದಷ್ಟು ಮಂಡಿನ ತಾಗಿಸಿ. Inhale, exhale deeply. Inhale ಮೇಲೆ ಬರಬೇಕು, ಎಕ್ಸೇಲ್. ಸ್ವಲ್ಪ ಉಸಿರನ್ನ ನಿಲ್ಲಿಸುತ್ತಾ ಇನ್ಹೇಲ್. ನೋಡಿ, ಹೀಗೆ ಪ್ರತಿ ದಿನ ಜಾನು ಶೀರ್ಷಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ಕಾಲುಗಳನ್ನ ಸದೃಢಗೊಳಿಸ್ಕೊಳ್ಳೋಣ. ಸರ್ವಜನ ಸುಖಿನೋ ಭವಂತು ಅಂತ ಹೇಳ್ತಾ ಎಲ್ರಿಗೂ ವಂದನೆ.